Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಮುಂಜಾನೆ ಸಮಯಕ್ಕಾಗಿ ಕರ್ತನನ್ನು ವಂದಿಸೋಣ. ಹೊಸ ದಿನವನ್ನು ಕೊಟ್ಟಂಥ ದೇವರಿಗೆ ಈ ಸಮಯದಲ್ಲಿ ಕೃತಜ್ಞತಾ ಸ್ತೋತ್ರವನ್ನು ಸಲ್ಲಿಸೋಣ. ಎಷ್ಟು ಜನರು ಹಸನ್ಮುಖರಾಗಿ ಎದ್ದಿದ್ದೀರಾ? ರಾತ್ರಿಯ ಸಂಕಷ್ಟಗಳು ಇನ್ನೂ ನಿಮ್ಮನ್ನು ಬೆನ್ನತ್ತಿ ಬಂದಿವೆಯಾ? ರಾತ್ರಿಯ ದುಃಖಗಳು ಇನ್ನೂ ಮುಂಜಾನೆ ಸಮಯದಲ್ಲಿ ದುಃಖಗಳನ್ನು ಹೊತ್ತುಕೊಂಡೇ ಬಂದಿದ್ದೀರಾ? ಎದ್ದಿದ್ದೀರಾ? ಆ ರೀತಿಯಾಗಿ ಎದ್ದಿರುವುದಾದರೆ ಉದಯ ಸಮಯದಲ್ಲೇ ಎದ್ದಾಗಲೇ ಒಂದು ವೇಳೆ ಪ್ರಾರ್ಥನೆ ಮಾಡೋದನ್ನು ಮರೆತು ಹೋಗಿರುವುದಾದರೆ ಈ ಸಮಯದಲ್ಲಿ ನನ್ನೊಂದಿಗೆ ಪ್ರಾರ್ಥಿಸುವಿರಾ? ವಿಶೇಷವಾಗಿ ಈ ಸಮಯದಲ್ಲಿ ಒಂದು ದೇವರ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಅದರ ಹನ್ನೆರಡನೇ ವಚನವೇ ಈ ರೀತಿಯಾಗಿ ಹೇಳುತ್ತೆ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಯೇಸುಸ್ವಾಮಿ ಈ ಮಾತನ್ನು ಹೇಳಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಶಿಷ್ಯರ ಬಳಿಯಲ್ಲಿ ಹೇಳ್ತಾ ಇರುವಂಥದ್ದನ್ನು, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವರು ಕತ್ತಲಲ್ಲಿ ನಡೆಯುವುದಿಲ್ಲ ಎಂಬುದಾಗಿ. ಇನ್ನೊಂದು ಯೋಹಾನ್ ಬರೆದ ಸುವಾರ್ತೆಯಲ್ಲೇ ದೇವರು ಹೇಳಿದ್ದಾರೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ. ನನ್ನ ದೇವರು ಮಾರ್ಗವಾಗಿದ್ದಾರೆ, ನನ್ನ ದೇವರು ಬೆಳಕಾಗಿದ್ದಾರೆ, ನಮ್ಮನ್ನು ಕೂಡ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಎಂಬುದಾಗಿ ಕರೆದಿದ್ದಾರೆ. ಪ್ರಿಯರೇ, ಯೇಸುಸ್ವಾಮಿಯನ್ನು ಅನುಸರಿಸಿ ನಡೆಯುವಂಥವರು ಕತ್ತಲೆಯಲ್ಲಿ ನಡೆಯುವುದಿಲ್ಲ. ಅವರನ್ನು ಬೆಳಕಾಗಿ ದೇವರು ಮಾರ್ಪಡಿಸಿದ್ದಾರೆ. ಅಷ್ಟು ಮಾತ್ರವೇ ಅಲ್ಲದೆ, ಬೆಳಕಾಗಿ ದೇವರು ಮಾರ್ಪಡಿಸಿದ್ದು ಮಾತ್ರವಲ್ಲದೆ ಅವರನ್ನು ಅನೇಕರಿಗೆ ಬೆಳಕು ಕೊಡುವುದಕ್ಕಾಗಿ ನೇಮಿಸಿದ್ದಾರೆ ಎಂಬುದಾಗಿ ನಾವು ನೋಡ್ತೇವೆ. ನನ್ನ ದೇವರು ಬೆಳಕಾಗಿದ್ದಾರೆ ಅಂದರೆ ಆತನಲ್ಲಿ ಎಷ್ಟು ಮಾತ್ರವೂ ಕತ್ತಲೆ ಇಲ್ಲ. ಕತ್ತಲು ಪಾಪವನ್ನು ಸೂಚಿಸುವಂಥದ್ದಾಗಿದೆ. ಪಾಪವನ್ನು ಕತ್ತಲ, ಕತ್ತಲು ಪಾಪವಾಗಿದೆ ಎಂಬುದಾಗಿ ನೋಡ್ಬೋದು. ಅನೇಕ ಮನುಷ್ಯರು ಪಾಪದಲ್ಲಿ ಕತ್ ಪಾಪದ ಕತ್ತಲಲ್ಲಿ ಜೀವಿಸ್ತಾ ಇರುವಂಥದ್ದನ್ನು ನಾವು ನೋಡ್ತೇವೆ. ಅನೇಕರಿಗೆ ದೇವರು ಕತ್ತಲಿಂದ ಬೆಳಕಿಗೆ ಈಗಾಗಲೇ ತಂದಿದ್ದಾರೆ. ಯೇಸುಸ್ವಾಮಿ ಭೂಲೋಕಕ್ಕೆ ಬಂದಿರುವಂಥದ್ದೇ ಕತ್ತಲನ್ನು ಪರಿಹರಿಸುವುದಕ್ಕಾಗಿ. ಯಾಕಂದರೆ ಆತನು ಬೆಳಕು. ಬೆಳಕು ಬಂದ ಜಾಗದಲ್ಲಿ ಕತ್ತಲಿರಲಿಕ್ಕೆ ಸಾಧ್ಯ ಇಲ್ಲ. ಯೇಸುಸ್ವಾಮಿಯ ಬೆಳಕಾಗಿರುವುದರಿಂದ ಒಂದೇ ಕತ್ತಲು ಇಲ್ಲಾಂದರೆ ಬೆಳಕಿರಬೇಕು. ಈಗಾಗಲೇ ಕತ್ತಲಿರುವಂಥ ಜಾಗದಲ್ಲಿ ದೇವರು ಬೆಳಕಾಗಿ ಬಂದಿರುವುದಾದರೆ ನಮ್ಮ ಪಾಪ ಎಂಬ ಕತ್ತಲು ಪರಿಪೂರ್ಣವಾಗಿ ಹೋಗಿರುವಂಥದ್ದಾಗಿದೆ ಎಂಬುದಾಗಿ ನಾವು ನೋಡ್ಬೋದು. ಯಾರ್ಯಾರು ಆತನನ್ನು ಅಂಗೀಕರಿಸಿದ್ರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರವನ್ನು ದೇವರು ಕೊಟ್ಟಿದ್ದಾರೆ. ಯೇಸುಸ್ವಾಮಿಯ ಮಕ್ಕಳಾಗಿರುವಂಥವರೆಲ್ಲರೂ ಪಾಪ ಎಂಬ ಕತ್ತಲೆಯಿಂದ ಬಿಡುಗಡೆಯನ್ನು ಹೊಂದಿ ಈಗ ಬೆಳಕಾಗಿ ಮಾರ್ಪಟ್ಟಿರುವಂಥವರು. ಜಕ್ಕಾಯನು ಕೂಡ ಪಾಪ ಎಂಬ ಕತ್ತಲಲ್ಲಿ ಜೀವಿಸ್ತಾ ಇರುವಂಥ ವ್ಯಕ್ತಿ, ಜೀವಿಸುತ್ತಾ ಇದ್ದಂಥ ವ್ಯಕ್ತಿ. ಆತನು ಯೇಸುವನ್ನು ನೋಡಬೇಕು ಎನ್ನುವಂಥ ಹಂಬಲದಿಂದ, ಆಸೆಯಿಂದ ಆ ಯೆರಿಕೋ ಮಾರ್ಗವಾಗಿ ಹೋಗ್ತಾ ಇರುವಂಥ ಯೇಸುಸ್ವಾಮಿಯನ್ನು ನೋಡುವುದಕ್ಕಾಗಿ ಆತನು ಬಹಳ ಕುಳ್ಳ ವ್ಯಕ್ತಿಯಾಗಿರುವುದರಿಂದ ಆಲದ ಮರವನ್ನು ಹತ್ತಿ ಯೇಸುಸ್ವಾಮಿಯನ್ನು ನೋಡಲಿಕ್ಕೆ ಹಂಬಲಿಸಿದ. ಅನೇಕ ಜನರು ಆತನೊಂದಿಗಿದ್ದಾರೆ, ಆದರೆ ಯೇಸುಸ್ವಾಮಿ ಅಷ್ಟೂ ಜನರನ್ನು ಬಿಟ್ಟು ಜಕ್ಕಾಯನ ಕೆಳಗಿಳಿದು ಬಾ ಎಂಬುದಾಗಿ ಆಲದ ಮೇ ಮರದ ಮೇಲೆ ಹತ್ತಿ ಕುಳಿತಿದ್ದಂಥ ಜಕ್ಕಾಯನನ್ನು ಹೆಸರೆಳೆದು ಕರೆದರು ಎಂಬುದಾಗಿ ನಾವು ನೋಡ್ತೇವೆ. ಯಾವಾಗ ಆತನು ಯೇಸುವನ್ನು ನೋಡಿದನೋ, ಯೇಸುವನ್ನು ಸಂಧಿಸಿದನೋ, ಆತನ ಪಾಪ ಎಂಬ ಕತ್ತಲು ಆತನಿಂದ ಹೊರಬಂತು. ಹೇಳ್ತಾ ಇದ್ದಾನೆ, ಇಂದು ನಾನು ನಿಮ್ಮ ಮನೆಗೆ ಬರ್ತೇನೆ. ಜಕ್ಕಾಯನು ಅರಿಕೆ ಮಾಡ್ತಾ ಇದ್ದಾನೆ, ನನಗಿರುವಂಥ ಆಸ್ತಿಯಲ್ಲಿ ನಾನು ಅರ್ಧ ಭಾಗವನ್ನು ಬಡವರಿಗೆ ಕೊಟ್ಬಿಡ್ತೇನೆ, ಅನ್ಯಾಯವಾಗಿ ಏನೆಲ್ಲ ತೆಗೆದುಕೊಂಡಿದ್ದೇನೋ ನಾಲ್ಕರಷ್ಟು ನಾನು ಹಿಂದಕ್ಕೆ ಕೊಡ್ತೇನೆ ಎಂಬುದಾಗಿ. ಆತನ ಪಾಪದ ಅರಿವು ಆತನಿಗೆ ಉಂಟಾಯಿತು. ಯಾಕಂದರೆ ಬೆಳಕು ಪ್ರವೇಶಿಸಿದೆ ಎಂಬುದಾಗಿ ನಾವು ನೋಡ್ತೇವೆ. ಸತ್ಯವೇದದಲ್ಲಿ ಅನೇಕರ ಜೀವಿತದಲ್ಲಿ ಕತ್ತಲುಗಳು ಮಾರ್ಪಟ್ಟಿರುವಂಥದ್ದು ಯೇಸುಸ್ವಾಮಿಯ ಎಂಟ್ರಿಯಿಂದ, ಅಂದರೆ ಆ ಬೆಳಕು. ಒಂದೇ ನಮ್ಮ ಹೃದಯದಲ್ಲಿ ಕತ್ತಲು ತುಂಬಿಕೊಂಡಿರಬೇಕು. ನಾವು ಯೇಸುಸ್ವಾಮಿಯನ್ನು ಅಂಗೀಕರಿಸಿಕೊಂಡಾಗ ಆ ಹೃದಯದಿಂದ ಪಾಪ ಎಂಬ ಕತ್ತಲು ದೂರ ಹೋಗುತ್ತೆ ಎಂಬುದಾಗಿ. ಒಂದು ವೇಳೆ ನಾವು ಪ್ರತಿನಿತ್ಯ ಯೇಸುಸ್ವಾಮಿಯನ್ನು ನಮ್ಮ ಹೃದಯದಲ್ಲಿ, ಅಂದರೆ ಆತ್ಮನ ನಮ್ಮ ಹೃದಯದಲ್ಲಿ ಇರುವುದ ಇರದೇ ಹೋದರೆ ಕತ್ತಲು ಮತ್ತೆ ಮತ್ತೆ ಆವರಿಸುವಂಥದ್ದನ್ನು ಕೂಡ ನಾವು ನೋಡ್ತೇವೆ. ಯಾವಾಗಲೂ ನಮ್ಮ ಹೃದಯವನ್ನು ಶುದ್ಧೀಕರಿಸುತ್ತಾ ಆತ್ಮನಲ್ಲಿ ತುಂಬಿಕೊಂಡಿರುವುದಾದರೆ ಮಾತ್ರ ನಮ್ಮಲ್ಲಿ ಬೆಳಕಿರುವಂಥದ್ದಾಗಿದೆ. ಇಲ್ಲಾದರೆ ಮತ್ತೆ ಕತ್ತಲು ಆವರಿಸಿಕೊಳ್ತದೆ. ಒಂದು ವೇಳೆ ಈ ಸಮಯದಲ್ಲಿ ಪಾಪ ಎಂಬ ಕತ್ತಲಲ್ಲಿ ಅನೇಕರು ಇನ್ನೂ ಸಿಲುಕಿಕೊಂಡಿರುವುದಾದರೆ ನಾವು ಈ ಸಮಯದಲ್ಲಿ ದೇವರ ವಾಗ್ದಾನವನ್ನು ನೆನೆಸಿಕೊಂಡು ಪ್ರಾರ್ಥನೆ ಮಾಡೋಣವ. ದೇವರು ಹೇಳ್ತಾ ಇದ್ದಾರೆ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆದ ಜೀವವನ್ನು ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಆತನು ಜೀವವನ್ನು ಕೊಡುವ ಆತನು, ಆತನು ಬೆಳಕನ್ನು ಕೊಡುವ ಆತನು. ಆತನ ಯೇಸುಸ್ವಾಮಿಯನ್ನು ನಾವು ಈ ಸಮಯದಲ್ಲಿ ಅಂಗೀಕರಿಸಿಕೊಂಡು ಪ್ರಾರ್ಥನೆ ಮಾಡೋಣ. ಕರ್ತನೇ, ನಿನಗೆ ಸ್ತೋತ್ರಪ್ಪ. ಜಕ್ಕಾಯನ ಮನೆಗೆ ಬಂದಂಥ ದೇವರೇ, ಬೆಳಕನ್ನು ಕೊಟ್ಟಂಥ ದೇವರೇ, ಈ ಲೋಕ ಎಂಬ ಕತ್ತಲೆಗೆ ಕತ್ತಲೆಗೆ ಕರ್ತನೆ ಪರಲೋಕದಿಂದ ಬಂದು ಕತ್ತಲೆಯನ್ನು ಪರಿಹರಿಸಿದ ಆತನೇ, ನಾನೇ ಬೆಳಕು ಎಂಬುದಾಗಿ ಹೇಳಿರುವ ಆತನೇ, ಜೀವ ಕೊಡುವ ಬೆಳಕೆ, ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ಮುಂಜಾನೆ ಸಮಯದಲ್ಲಿ ಯಾರೆಲ್ಲ ಕರ್ತನೆ ಪಾಪದ ಕತ್ತಲಲ್ಲೇ ಸ್ವಾಮಿ ಇನ್ನೂ ಇದ್ದಾರೆ ಸ್ವಾಮಿ, ಕರ್ತನೆ ನೀನು ಪ್ರವೇಶಿಸಪ್ಪ. ಅಪ್ಪ, ನಿನ್ನನ್ನು ಅಂಗೀಕರಿಸಿಕೊಂಡು ಬೆಳಕನ್ನು ಹೊಂದಲಿ ಹೊಂದಲಿಕ್ಕಾಗುವಂತೆ ಸಹಾಯವನ್ನು ಮಾಡು ಅಪ್ಪ. ಈ ದಿನದಲ್ಲಿ ಕರ್ತನೆ ಎಲ್ ಅಪ್ಪ, ಈ ದಿನವಿಡೀ ಸ್ವಾಮಿ ವಾಕ್ಯವನ್ನು ಕೇಳುವಂಥ ಜನರನ್ನು ನೀನು ಆಶೀರ್ವದಿಸು ಕರ್ತನೆ. ಅಪ್ಪ, ಯಾರೆಲ್ಲ ನಿನ್ನನ್ನು ಸ್ವೀಕರಿಸಿದಾರೋ ಕರ್ತನೆ, ಅವರಿಗೆ ನೂತನ ಬೆಳಕನ್ನು ನೀನು ಅನುಗ್ರಹಿಸಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡೋರಾಗಿದ್ದೇವೆ. ಈ ದಿನದ ಪ್ರಯಾಣ ಕಾರ್ಯಗಳು ಆಶೀರ್ವದಿಸಲ್ಪಡಲಿ ಅಪ್ಪ. ಯಾರೆಲ್ಲ ಈ ದಿನ ಶುಭ ಕಾರ್ಯಗಳನ್ನು ಅಪ್ಪ ಕರ್ತನೆ ಮಾಡಿಕೊಳ್ತಾ ಇದ್ದಾರೋ ಕರ್ತನೆ, ನೀನು ಅವರೊಂದಿಗೆ ಇರು ಕರ್ತನೆ. ಸಪ್ಪ, ನಿನ್ನ ಚಿತ್ತವು ನಮ್ಮ ಜೀವಿತದಲ್ಲಿ ನಡೆಯಲಿ ಎಂಬುದಾಗಿ ಬೇಡೋಳಾಗಿದ್ದೇನೆ. ಪ್ರಾರ್ಥನೆ ಕೇಳಿದಿರಪ್ಪ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಕ್ರೈಸ್ತಲ ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.